ಅಭಿವೃದ್ಧಿ ಸದಾ ಕಾರ್ಯರೂಪದಲ್ಲಿದ್ದಾಗ ಮಾತ್ರ ಪ್ರತಿ ಹಳ್ಳಿ ಪ್ರಗತಿಯತ್ತ ಹೆಜ್ಜೆ ಇಡಲು ಸಾಧ್ಯ ಎಂದು ಶಾಸಕ ಟಿ.ರಘುಮೂರ್ತಿ ಹೇಳಿದರು. ತಾಲೂಕಿನನನ್ನಿವಾಳ ಗ್ರಾಮದಲ್ಲಿ ನೂತನವಾಗಿ ನಿರ್ಮಿಸಿರುವ ಗ್ರಾಮ ಪಂಚಾಯಿತಿ ಕಚೇರಿ ಕಟ್ಟಡ, ಸಭಾಂಗಣ ಹಾಗೂ ವಿವಿಧ ಅಭಿವೃದ್ಧಿ ಕಾಮಗಾರಿಗಳಿಗೆ ಚಾಲನೆ ನೀಡಿ ಮಾತನಾಡಿದರು. ಭಾರತ ಹಳ್ಳಿಗಳ ದೇಶವಾಗಿದ್ದು, ಗಾಂಧೀಜಿ ಕಲ್ಪನೆ ಗ್ರಾಮ ಸ್ವರಾಜ್ಯ ಕನಸು ನನಸಾಗಿಸುವಂತೆ ಸರ್ಕಾರಿ ಕಚೇರಿಗಳು ಗ್ರಾಮಸ್ಥರಿಗೆ ಪರಿಹಾರ ನೀಡುವ ಕಟ್ಟಡಗಳಾಗಬೇಕು ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಸದಸ್ಯರು, ತಹಶೀಲ್ದಾರ್ ರೆಹಾನ್ ಪಾಷಾ, ತಾಪಂ you Shashidhar, ಗ್ರಾಮ ಪಂಚಾಯಿತಿ ಅಧಿಕಾರಿಗಳು, ಸಿಬ್ಬಂದಿಗಳು ಉಪಸ್ಥಿತರಿದ್ದರು.
ಹೋಗಿ ಸರ್, ನೀವು ಅಲ್ಲಿ ನಿಂತ್ಕೊಳ್ಳಿ ಸರ್. ಬನ್ನಿ ಸರ್. ಹತ್ರ ಬನ್ನಿ ಸರ್, ಸ್ವಲ್ಪ ಹತ್ರ ಬನ್ನಿ ಸರ್. ಕೈ ನೋಡಿ ಸರ್. ಹಾಂ, ಬನ್ನಿ. ಯಾರು?
ಬನ್ನಿ.
ಶಂಕುಸ್ಥಾಪನೆಯನ್ನ ಮಾಡಿದ್ದೀವಿ. ಅದರ ಜೊತೆಗೆ ಹಳ್ಳಿಕಟ್ಟೆ ಸಂತೆಯನ್ನ ಸುಮಾರು 52 ಲಕ್ಷದಲ್ಲಿ ಅದು ಇವತ್ತು ಉದ್ಘಾಟನೆ ಬಂದಿದೆ. ನಮ್ಮ ಪ್ರಕಾಶ್ ಮೂರ್ತಿ ಅವರು ಜಿಲ್ಲಾ ಪಂಚಾಯತಿ ಸದಸ್ಯರಾದಂಥ ಸಂದರ್ಭದಲ್ಲಿ ಅದನ್ನ ಅವರು ಪ್ರಪೋಸ್ ಮಾಡಿದ್ರು. ಪಂಚಾಯತಿಗೆ, ಜಿಲ್ಲಾ ಪಂಚಾಯತಿಗೆ ಒಂದು ಸಂತೆ ಕಟ್ಟೆ ಅಂತ ಹೇಳಿ, ಅದರಲ್ಲಿ ನನ್ನಿವಾಳ ಗ್ರಾಮ ಪಂಚಾಯತ್ ಸಂತೆ ನಮ್ಮ ಪ್ರಕಾಶ್ ಮೂರ್ತಿ ಅವರು ಅದಕ್ಕೆ ಕಾರಣಕರ್ತರಾಗಿದ್ದರು. ಅದನ್ನು ಕೂಡ ಇವತ್ತು ಉದ್ಘಾಟನೆಗೊಂಡಿದೆ. ಜೊತೆಗೆ ಒಂದು ಅಂಬೇಡ್ಕರ್ ಭವನ ಉದ್ಘಾಟನೆಗೊಂಡಿದೆ, ಎರಡು ಶಾಲೆಗಳು ಉದ್ಘಾಟನೆಗೊಂಡಿದೆ, ಜೊತೆಗೆ ಚಾವಡಿಕಟ್ಟೆ ಉದ್ಘಾಟನೆಗೊಂಡಿದೆ, ಜೊತೆಗೆ ನಮ್ಮ ವಾಲ್ಮೀಕಿ ಸರ್ಕಲ್ ನಾವಾಗಲೇ ಅದನ್ನ ಆ ಒಂದು ಸ್ಟ್ಯಾಚ್ಯೂಯನ್ನು ನಾವು ಮೊದಲೇ ಅದನ್ನ ಪ್ರತಿಷ್ಠಾಪನೆ ಮಾಡಿದ್ವಿ. ಅದಕ್ಕೆ ಬೇಕಾದಂತ ಪೂರಕವಾದ ಕೆಲಸವನ್ನು ಮಾಡಿದರೆ ಮತ್ತು ವಾಲ್ಮೀಕಿ ವೃತ್ತದ ಒಂದು ಉದ್ಘಾಟನೆ, ಇವೆಲ್ಲ ಕಾರ್ಯಕ್ರಮ ಸೇರಿ ಸುಮಾರು 2 ಕೋಟಿಗೂ ಹೆಚ್ಚು ಅನುದಾನವನ್ನ ಇವತ್ತು ಇದು ಮಾಡಿ ಶಂಕುಸ್ಥಾಪನೆ, ವಿಶೇಷವಾಗಿ ಒಂದೇ ಕಟ್ಟಡ ಶಂಕುಸ್ಥಾಪನೆ, ಇದ್ದಿದ್ದವೆಲ್ಲ ಎಲ್ಲ ಉದ್ಘಾಟನೆಗೊಂಡಿರ್ತಕ್ಕಂಥದ್ದು. ಹಾಗಾಗಿ ಇದಕ್ಕೆ ಕಾರಣಕರ್ತರು ಬರೀ ಶಾಸಕರಷ್ಟೇ ಅಲ್ಲ, ಇದಕ್ಕೆ ಬೇಕಾದಂತ ಈಗಾಗಲೇ ನಾನು ಹೇಳಿದೆ, ಜಿಲ್ಲಾ ಪಂಚಾಯತಿ ಮೆಂಬರು ನಮ್ಮ ಪ್ರಕಾಶ್ ಮೂರ್ತಿ ಅವರು ಕೂಡ ಕಾರಣ ಆಗ್ತಾರೆ. ಜೊತೆಗೆ ತಾಲೂಕ್ ಪಂಚಾಯತಿ ಮೆಂಬರ್ ಯಾರೆಲ್ಲ ಇದ್ರು, ಜೊತೆಗೆ ಗ್ರಾಮ ಪಂಚಾಯತಿ ಕಳೆದ ಬಾರಿ ಸದಸ್ಯರಾದಂಥವ್ರು, ಅಧ್ಯಕ್ಷರಾದಂಥವ್ರು, ಜೊತೆಗೆ ಈಗಿನ ಎಲ್ಲ ಒಟ್ಟಾರೆಯಾಗಿ ನನ್ನಿವಾಳ ಗ್ರಾಮ ಪಂಚಾಯತಿ ಇದು ಪರಿಶಿಷ್ಟ ಪಂಗಡದ ಜನ, ಅದಾದ ನಂತರ ಪರಿಶಿಷ್ಟ ಜಾತಿ ಮತ್ತು ಹಿಂದುಳಿದ ವರ್ಗದವರು ಇರ್ತಕ್ಕಂಥ ಒಂದು ಪಂಚಾಯತಿ. ಇದನ್ನ ಇಂಥ ಒಂದು ಪಂಚಾಯತಿನಲ್ಲಿ ನಮ್ಮ ಪಂಚಾಯತಿ ಅಧ್ಯಕ್ಷರುಗಳು ಇದರಲ್ಲಿ ಮೂರ್ನಾಲ್ಕು ಜನ ಅಧ್ಯಕ್ಷರಾಗಿದ್ದಾರೆ 5 ವರ್ಷದ ಅವಧಿನಲ್ಲಿ, ಜೊತೆಗೆ ಉಪಾಧ್ಯಕ್ಷರಾಗಿದ್ದಾರೆ. ಒಟ್ಟಾರೆಯಾಗಿ ಒಗ್ಗಟ್ಟನ್ನ ಪ್ರದರ್ಶನ ಮಾಡಿದ್ದಾರೆ ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಭಾವಿಸ್ತೀನಿ. ಇವೆಲ್ಲ ಅಭಿವೃದ್ಧಿ ಕೆಲಸಗಳಾಗ್ಲಿಕ್ಕೆ ಬರೀ ಶಾಸಕರ ಕಾರಣ ಅಲ್ಲ, ಅದಕ್ಕೆ ಪೂರಕವಾಗಿ ಎಲ್ಲ ಹಂತದ ಜನಪ್ರತಿನಿಧಿಗಳು, ಈಗಾಗಲೇ ಹೇಳಿದಂತೆ ಶಾಸಕರಾದಿಯಾಗಿ ಜಿಲ್ಲಾ ಪಂಚಾಯತಿ ಸದಸ್ಯರು, ತಾಲೂಕ್ ಪಂಚಾಯತಿ ಸದಸ್ಯರು, ಗ್ರಾಮ ಪಂಚಾಯತಿ ಸದಸ್ಯರು, ಮತ್ತೆ ಬೇರೆ ಬೇರೆ ಸಂಘ ಸಂಸ್ಥೆಗಳಿರ್ಬೋದು, ಸಾರ್ವಜನಿಕರು ಇರ್ಬೋದು. ಯಾಕಂದ್ರೆ ಒಳ್ಳೆ ಕೆಲಸ ಆಗ್ಬೇಕಂದ್ರೆ ಎಲ್ಲರ ಸಹಕಾರ ಬಹಳಷ್ಟು ಮುಖ್ಯ.